ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸಾಯಂಕಾಲ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವತ್ತು. ಎಕ್ಸಾಕ್ಟಾಗಿ 6 ಗಂಟೆ ಆಯಿತು. ನಾನು ಕೂಡ ಸಾಯಂಕಾಲದೆಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪ ಕೂಡ ಹಚ್ಚಿದೆ. ಇವತ್ತು ಸ್ವಲ್ಪ ಬೇಗನೆ ಹಚ್ಚೀನಿ ದೇವ್ರ ಮುಂದೆ ದೀಪ.
ಲಾಗ್ ಅಂತೂ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡಿದೆ, ಆದರೆ ಬೆಳಗ್ಗೆ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಇತ್ತು. ಹೇಳಿದ್ದೆ ನಿಮ್ಗೆ ಕಾಕ ತರಕಾರಿ ತಂದಾರಿ, ಆಮೇಲೆಲ್ಲ ನಾವು ನೀಟಾಗಿ ಬಿಡಿಸಿ ಇಟ್ಕೊಳ್ತೀನಿ ಅಂತ ಹೇಳಿ. ಸೊ ಇಲ್ಲೇ ನೋಡ್ರಿ ಕೊತ್ತಂಬರಿ ಸೊಪ್ಪು ಕರಿಬೇವು ಸೊಪ್ಪನ್ನು ನೀಟಾಗಿ ಹಾಕಿಟ್ಕೊಂಡೆ. ಈಗ ಫ್ರೆಶ್ ತಂದಿದ್ದನ್ನು ಮೊದಲಿನ ಸ್ವಲ್ಪ ಕರಿಬೇವು ಸೊಪ್ಪು ಉಳ್ದಿತ್ತು, ಅದನ್ನು ಎತ್ತಿಟ್ಟೀನಿ. ಇದ್ರೊಳಗಿನ ಚಲೋ ಚಲೋದು ಎಲೆ ಎಲ್ಲ ಅಂದ್ರೆ ಒಂದೊಂದು ಕಪ್ಪಾಗಿರ್ತಾವಲ್ರಿ, ಅವನ್ನೆಲ್ಲ ತೆಗೆದು ಬಿಡ್ತೀನಿ. ಫ್ರೆಶ್ ಆಗಿದ್ದಿದ್ದನ್ನು ಎತ್ತಿಟ್ಕೊಳ್ತೀನಿ, ಅದು ಬೇಕಾಗ್ತೈತೆ ನನಗೆ, ಅದಕ್ಕೋಸ್ಕರ ಅದನ್ನು ಸೈಡಿಗೆ ಇಟ್ಕೊಂಡಿದ್ದೀನಿ. ಮತ್ತು ನೋಡ್ತಾ ಇರ್ಬೋದು ಕಸ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಇಟ್ಟೀನಿ. ಮತ್ತು ನಾನೇನು ಕೊತ್ತಂಬರಿ ಸೊಪ್ಪು ಬಿಡಿಸ್ತೀನಲ್ಲ, ಸೊ ಅದ್ರದ್ದು ಎಳಿ ದಂಟು ಏನಿರ್ತೈತಿ ಅದನ್ನು ಎಕ್ಸ್ಟ್ರಾ ಎತ್ತಿಟ್ಕೊಂಡಿರ್ತೀನಿ ನೋಡ್ರಿ ಈ ಥರ. ಮೇನಾಗಿ ಅಂದ್ರೆ ಹಸಿ ಖಾರದ ಪೇಸ್ಟಿಗಾಗಿರ್ಬೋದು, ಮತ್ತು ಏನಾದರೂ ಮಸಾಲೆ ರುಬ್ಬಿ ಪಲಾವ್ ಮಾಡಿದ್ರೆ ಮತ್ತು ಇಲ್ಲ ಸಾಂಬಾರು ಮಾಡಿದ್ರೆ ಇದನ್ನು ನಾನು ಬಳಸ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಫ್ರೆಶ್ ಆಗಿ ಫ್ಲೇವರ್ ಚೆನ್ನಾಗಿ ಬರ್ತೈತಿ, ಟೇಸ್ಟು ಅಷ್ಟೇ ಚೆನ್ನಾಗಿ ಬರ್ತೈತಿ. ಅದಕ್ಕೋಸ್ಕರ ಎಳಿದೆಲ್ಲ ದಂಟು ಈ ಥರ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇವತ್ತು ಹೆಂಗೂ ನಾನು ಹಸಿ ಖಾರದ ಪೇಸ್ಟ್ ಮಾಡೋದಿತ್ತು ರೀ, ಅದಕ್ಕೋಸ್ಕರ ತಕ್ಕೊಂಡು ಇಟ್ಕೊಂಡಿದ್ದೀನಿ ನೋಡ್ರಿ. ಸೊ ಇದೆಲ್ಲ ಆದಮೇಲೆ ನಾನು ಕೊತ್ತಂಬರಿ ಸೊಪ್ಪು ಕರಿಬೇವಿನ ಸೊಪ್ಪಿನ ಕೆಲಸ ಆದ ನಂತರ ಉಳ್ದಂತೆ ಎಲ್ಲ ತರಕಾರಿನ ಚೀಲದಾಗಿಂದ ತೆಗೆದೆ. ನಿಮಗೆ ತೋರಿಸಿದ್ದೆ, ಚೀಲದಾಗ ಹಂಗನ ಇತ್ತದು. ನೈಟ್ ತಂದಿದ್ದ ಹೆಂಗೆ ಬ್ಯಾಗ್ ತಂದಿದ್ರೆ ಹಂಗನ, ಅಂದ್ರೆ ಸ್ವಲ್ಪ ಸೊಪ್ಪಷ್ಟ ಸ್ವಲ್ಪ ಆರಾಕ್ ಎತ್ತಿಟ್ಟಿದ್ದೆ. ಅಂದ್ರೆ ಮತ್ತೆ ಕೊಳತು ಗಿಳತ್ರೆ ಏನು ಮಾಡೋದ್ರಿ, ಈಗ ಅಗ್ದಿ ಮೊದ್ಲು ತಂಪಿರ್ತೈತಲ್ಲ ಹಿಂಗಾಗಿ ಅದಕ್ಕೋಸ್ಕರ ಮೊದಲೇನ ಕೊತ್ತಂಬರಿ ಕರ್ಬೇವ್ದ ಕೆಲಸ ಮುಗಿಸಿ ಈಗ ಎಲ್ಲ ಕವರ್ ಆಗಿರ್ಬೋದು ಮತ್ತು ಖಾಲಿ ಆಗಿದ್ದ ಡಬ್ಬಗಳೇನು ವಾಶ್ ಮಾಡಿಟ್ಟಿರ್ತೀವಿ ಅವನ್ನೆಲ್ಲ ತೊಗೊಂಡು ಬಂದೇನಿ. ನಾ ಈಗ ತೊಗೊಂಡು ಬಂದಂಥ ತರಕಾರಿ ತುಂಬ್ಲಿಕ್ಕೆ ಬೇಕಲ್ರಿ, ಹಿಂಗಾಗಿ. ಸೊ ಬರ್ರಿ ಏನೆಲ್ಲ ಆಗ್ತೈತಿ ನೋಡೋಣ ಅಂತ. ಮತ್ತು ಹಸಿಮೆಣ್ಸಿನ್ಕಾಯ್ದು ಪೇಸ್ಟ್ ಮಾಡ್ಬೇಕಂತ ಹೇಳಿದೆ. ನಾನು ಹೆಂಗೆ ಮಾಡ್ತೀನಿ ಅಂದರೆ ಎವ್ರಿ ಟೈಮ್ ಪೇಸ್ಟ್ ಮಾಡುವಾಗ ಮುಂಚೆ ತಂದಿದ್ದು ಏನಾದರೂ ಹಸಿಮೆಣ್ಸಿನ್ಕಾಯಿ ಮಿಕ್ಕಿತ್ತಂದ್ರೆ ಅದನ್ನು ಪೇಸ್ಟಿಗೆ ಬಳಸ್ಕೊಳ್ತೀನಿ. ಅದ್ರ ಜೊತೆ ಫ್ರೆಶ್ ಒಂದೊಂದಿಷ್ಟು ಮೆಣಸಿನ್ಕಾಯಿನ ಹಾಕಿ ಆ ನಂತರ ಪೇಸ್ಟ್ ಮಾಡೋದು ಅಂಥೇಳಿ. ಅದಕ್ಕೋಸ್ಕರ ಮೊದಲಿನ ಮೆಣಸಿನ್ಕಾಯಿ ಡಬ್ಬನೂ ತಂದಿಟ್ಕೊಂಡಿದ್ದೀನಿ. ಈ ಕಡೆ ಟೊಮೆಟೊ ತಂದಿದ್ರು, ಸೊ ಟೊಮೆಟೊ ಟ್ರೇಗೆ ಹಾಕಿದೆ. ಹಾಗೆ ಒಂದಿಷ್ಟು ಬೀನ್ಸ್ ಎತ್ತಿಟ್ಕೊಂಡಿರ್ತೀನಿ ನಾನು, ಏನಾದರೂ ಪಲಾವ್ ಅದು ಮಾಡಿದ್ರೆ ಬೇಕಾಗ್ತಿತ್ತು ಅಂತ ಹೇಳಿ. ಮತ್ತೊಂದಿಷ್ಟು ಕ್ಯಾಪ್ಸಿಕಮ್ ಮೊದಲಿಂದಿತ್ತು, ಅದನ್ನೂ ಎತ್ತಿಟ್ಟಿದ್ದೆ. ಆ ನಂತರ ಏನೈತಿ, ಎಲ್ಲ ಬ್ಯಾಗ್ನಾಗಿಂದೆಲ್ಲ ತರಕಾರಿ ತೆಗೆದು ನೀಟಾಗಿ ಜೋಡಿಸ್ಕೊಂಡೆ, ಏನೇನಿತ್ತು ಏನೇನಿಲ್ಲ ಅಂತ ಹೇಳ್ದ ಹಾಗೆ ಹಸಿಮೆಣಸನ್ನು ಮೊದಲಿನ ಹಸಿಮೆಣಸಿನ ಜೊತೆ ಫ್ರೆಶ್ ಒಂದೊಂದಿಷ್ಟು ಹಾಕಿ ಮುರಿದಿಟ್ಕೊಂಡೆ ಪೇಸ್ಟ್ ಮಾಡಲಿಕ್ಕೆ. ಮತ್ತು ಕರ್ಬೇವಿನ ಸೊಪ್ಪು ತೋರಿಸಿದ್ದೆ ನಿಮಗೆ, ಇದ್ರೊಳಗಿನ ಫ್ರೆಶ್ ಎಲೆ ತೆಗಿತೀನಂತ. ಸೊ ಇದನ್ನು ಕೂಡ ಒಂದು ಬಟ್ಟಲ್ದೊಳಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಅಂದ್ರೆ ಒಂದಿಷ್ಟು ಹಸಿ ಖಾರಕ್ಕೆ ಹಾಕ್ತೀನಿ, ಒಂದಿಷ್ಟು ಸಾಯಂಕಾಲ ಅಡುಗೆಗೇನೋ ಒಗ್ಗರಣೆಗೆಲ್ಲ ಬರ್ತೈತೆ ಅಂಥೇಳಿ ಎತ್ತಿಟ್ಕೊಂಡಿದ್ದೀನಿ.
ಸ್ನೇಹಿತರೆ ನೋಡ್ರಿ, ಎಲ್ಲ ತರಕಾರಿ ಅಂತೂ ಕವರಿಗೆ ಅದು ಹಾಕಿಟ್ಟೆ, ಬಾಕ್ಸಿಗೆ ಹಾಕಿಟ್ಟೆ. ಇದೇನೈತಲ್ಲ ಚೌಳಿಕಾಯಿ, ಸೊ ಚೌಳಿಕಾಯಿನ ಈ ರೀತಿ ಮುರಿದನ ಇಟ್ಬಿಟ್ಟಿರ್ತೀನಿ ನಾನು, ನೋಡ್ತಾ ಇರ್ಬೋದು ಫ್ರೆಶ್ ಅದಾವು ಚೌಳಿಕಾಯಿ ಅಂತೂ. ಹಾಗೆ ಬೀನ್ಸ್ ಕೂಡ ಈ ರೀತಿ ಕಟ್ ಮಾಡಿ ಬಾಕ್ಸಿಗೆ ಹಾಕಿ ನೋಡ್ರಿ. ಸೊ ಈ ರೀತಿಯಾಗಿ ಮಾಡೋ ಮುಂದೆನ ಅವನ್ನ ಸೋಸ್ಕೋತ ಮಾಡ್ಕೋತ ಕೂಡಕ್ಕಾಗಂಗಿಲ್ಲ. ಆಮ್ಯಾಗ ಏನಾಗ್ತೈತಿ, ಫ್ರಿಜ್ನಾಗ ಇಟ್ಬಿಟ್ಲೆ ಅಂದ್ರೆ ಒಂಚೂರು ಬಿರುಸು ಆಗಿರ್ತಾವ್ರಿ, ತಕ್ಷಣ ತೆಗೆದು ಮುರಿಲಿಕ್ಕೆ ಅದು ಆಗಂಗಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು, ಫ್ರೆಶ್ ಇದ್ದಾಗನ ಈ ಥರ ಕಟ್ ಮಾಡಿ ಇಟ್ಬಿಟ್ನೆ ಅಂದರೆ ಚಲೋ ಪಲ್ಯ ಮಾಡೋ ಮುಂದೆ ತೊಗೊಂಡು ಪಲ್ಯ ಮಾಡ್ಬೋದು ಅಂತ ಹೇಳಿ. ಇದೆಲ್ಲ ಮುರಿದು ತೆಗೆದಿಟ್ಟಾದ ನಂತರ ನಾನೇನು ಮಾಡಿದೆ, ಹಸಿ ಖಾರದ ಪೇಸ್ಟ್ ಕೂಡ ಮಾಡಿದೆ. ಪೇಸ್ಟ್ ಖಾಲಿಯಾಗಿತ್ತು. ಒಟ್ಟು ನೀರು ಹಾಕಂಗಿಲ್ಲ ನಾನು ಪೇಸ್ಟ್ ಮಾಡೋ ಮುಂದೆ. ಏನು ಎಣ್ಣೆ ಒಳಗೆ ಫ್ರೈ ಮಾಡಿರ್ತೀವಿ ಮೆಣಸಿನ್ಕಾಯಿನ, ಅದಕ್ಕೆ ಉಳ್ದಂಥ ಎಲ್ಲ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಮತ್ತು ಏನು ಕೊತ್ತಂಬರಿ ದಂಟೆ ಎತ್ತಿಟ್ಟಿದ್ದೆ ಅದನ್ನು, ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಈ ರೀತಿಯಾಗಿ ನೀರು ಹಾಕ್ತೀನಿ. ತರಿ ತರಿಯಾಗಿ ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ತೀನಿ ಈ ಥರ ಡಬ್ಬಕ್ಕೆ. ಅಂದ್ರೆ ಬೇರೆ ಬೇರೆ ಡಬ್ಬಕ್ಕೆ ಪ್ರತಿ ಸಾರಿ ಒಂದೊಂದು ಡಬ್ಬಿಗೆ ಹಾಕಂಗಿಲ್ಲ. ಹಿಂಗಾಗಿ ನಾನು ಇದ್ರೊಳಗನ ಒಂದು ಸೇಮ್ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅಷ್ಟೇನ, ಒಂದು ಫಿಕ್ಸ್ ಡಬ್ಬ ಅದ, ಅದು ಖಾಲಿ ಆದ ತಕ್ಷಣ ಅದನ್ನ ವಾಶ್ ಮಾಡೋದು, ಅದ್ರೊಳಗನ ಎತ್ತಿ ಹಾಕಿಡೋದು ರೆಡಿ ಮಾಡಿ ಮತ್ತು ಫ್ರೆಶ್ ಅಂದು. ಸೊ ಈ ರೀತಿ ಸೇಮ್ ಡಬ್ಬಗಳನ್ನ ಯೂಸ್ ಮಾಡ್ತೀನಿ ನಾನು. ಮತ್ತು ತರಕಾರಿ ಅಂತೂ ಈ ರೀತಿ ಬಿಡಿಸಿ ಇಟ್ಕೊಂಡಿರ್ತೀನಿ ನೋಡ್ರಿ ಸ್ನೇಹಿತರೆ. ಸೊ ತರಕಾರಿದೆಲ್ಲ ಕೆಲಸ ಮುಗೀತಂತ ಹೇಳ್ಬೋದು. ಇದೆಲ್ಲ ಮುಗಿಸಿದೆ. ಮಧ್ಯಾಹ್ನ ನಂತರ ಸ್ವಲ್ಪ ಬಿಸಿಲು ಬಹಳ ಚಂದ ಬಿದ್ದಿತ್ತು ರೀ. ಹಿಂಗಾಗಿ ನಾನು ಬಿಸಿಲಿಗೆ ಒಣ ಕೊಬ್ಬರಿ ಎಲ್ಲನೂ ಇಟ್ಕೊಂಡಿದ್ದೀನಿ ನೋಡ್ರಿ. ಇಲ್ಲೇ ಸ್ವಲ್ಪ ಒಣಗಿದ್ರೆ ಚೆನ್ನಾಗಿ ಏನಾಗ್ತೈತೆ ಅಂದ್ರೆ ಕೊಬ್ಬರಿ ತುರಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಮತ್ತು ನಮಗೆ ತುರಿಲಿಕ್ಕೂ ಈಸಿ ಆಗ್ತೈತೆ ಅಂತ ಹೇಳಿ ಚೆನ್ನಾಗಿ ಒಣಗಿದ್ರೆ ಮತ್ತು ಉಂಡೆನೂ ಟೇಸ್ಟಿ ಆಗ್ತವೆ ಮತ್ತು ಬಾಳಿಕೆ ಬರ್ತಾವೆ ರೀ. ಅತಿಯಾಗಿ ಒಣಗಿರ್ಬೇಕು, ಚೆನ್ನಾಗಿ ಒಣಗಿರ್ಬೇಕು ಕೊಬ್ಬರಿ. ಅದಕ್ಕೋಸ್ಕರ ಬಿಸಿಲಿಗೆ ಇಟ್ಟೀನಿ. ಅದ್ರ ಜೊತೆಗೆ ಒಣ ಅವಲಕ್ಕಿನೂ ಇಟ್ಟೀನಿ. ಈ ಒಂದು ಕ್ಲೈಮೇಟಿಗೆ ಅಷ್ಟೊಂದು ಕ್ರಿಸ್ಪಿ ಆಗ್ತಾವಿಲ್ಲ ಗೊತ್ತಿಲ್ಲ, ಬಟ್ ಬಿಸಿಲಿದ್ದಾಗ ಸ್ವಲ್ಪ ಚೆನ್ನಾಗಿ ಒಣಗಿಸಿಟ್ಕೊಂಡ್ರೆ ಕುರುಮ್ ಕುರುಮ್ ಆಗ್ಬೋದು ಅವಲಕ್ಕಿ ಅಂಥೇಳಿ. ಅದ್ರ ಜೊತೆಗೆ ಒಂದಿಷ್ಟು ಶೇಂಗಾನು ಬಿಸಿಲಿಗೆ ಇಟ್ಟೀನಿ. ಹಾಗೆ ಮೊನ್ನೆ ಏನು ಬೀಜ ಬಿಡಿಸಿದ್ದೆ, ಉತ್ತತ್ತಿ ಅಥವಾ ಒಣ ಖರ್ಜೂರ, ಅದನ್ನು ಕೂಡ ಸ್ವಲ್ಪ ಬಿಸಿಲಿಗೆ ಇಟ್ಟೀನಿ. ಪೌಡ್ರ್ ಚೆನ್ನಾಗಿ ಆಗ್ತೈತಿ ಸ್ವಲ್ಪ ಡ್ರೈ ಆಯ್ತಂದ್ರೆ. ಬಿಸಿಲಂತೂ ಸಖತ್ ಬಿದ್ದಿತ್ತು. ಇವತ್ತು ಮಳೆ ಇಲ್ಲ ನೋಡ್ರಿ, ಈಗ ಸದ್ಯಕ್ಕಂತೂ ಇಲ್ಲ. ಬೆಳಗ್ಗೆ ಎಲ್ಲ ಬಂದು ನಿಂತಿತ್ತು. ಎಷ್ಟು ಬಿಸಿಲೈತೆ ಅದ್ರಾಗ ನಾನು ಮತ್ತು ಹೊರಗಡೆನ ಕೂತ್ಕೊಂಡ್ಬಿಟ್ಟೇನಿ. ಸ್ವಲ್ಪ ಒಳಗೆ ಹೋಗುತ್ತಲೇ ಮಳೆಗಿಳಿ ಬಂತಂದ್ರೆ ತುಂಬಾ ಕಷ್ಟ ಅಂಥೇಳಿ ಇವೆಲ್ಲನೂ ಇಟ್ಕೊಂಡು ಹೊರಗಡೆನ ಕೂತ್ಕೊಂಡು ನಾನು ನೆಕ್ಸ್ಟ್ ವಿಡಿಯೋದು ಎಡಿಟ್ ಮಾಡ್ತಾ ಇವನ್ನೆಲ್ಲ ಕಾಯ್ಕೋತ ಕೂತೀನಿ ನೋಡ್ರಿ ಸ್ನೇಹಿತರೆ. ಯಾಕಂದ್ರೆ ಈಗ ಮಳೆಗಾಲ ಅಲ್ರಿ, ಬಿಸಿಲು ಭಾಳನ ಕಡಿಮೆ ನಮಗೆ. ಕಡಿಮೆ ಇದ್ರಾಗನ ಸ್ವಲ್ಪ ಬಟ್ಟೆ ಒಣಗಿಸೋದಾಗಿರ್ಬೋದು, ಮತ್ತು ಈ ಒಂದು ಹಬ್ಬಕ್ಕೆಲ್ಲ ಹಾಸಿಗೆ ತೊಳೆಯೋದಿರ್ತೈತಿ, ಅಂದರೆ ಎಲ್ಲ ಹೊತ್ಕೊಳ್ಳೋದು ಹಾಸ್ಕೊಳ್ಳೋದೆಲ್ಲ ತೊಳಿತಿರ್ತೀವಲ್ಲ, ಫ್ರೆಶ್ ಆಗಲಿ ಮಡಿ ಆಗಲಿ ಅಂಥೇಳಿ, ಸ್ವಲ್ಪ ಬಿಸಿಲಿದ್ದಾಗ ಮಾಡ್ಕೊಳ್ಳೋದು ಅಂಥೇಳಿ. ನಾನಂತೂ ಅದನ್ನೆಲ್ಲ ಮಾಡಾಕತ್ತಿಲ್ಲ, ಬಟ್ ಈ ಕೆಲಸ ಅಂತೂ ಇಂಪಾರ್ಟೆಂಟ್ ಅಲ್ರಿ ನನಗೆ. ಹೀಗಾಗಿ ಇವನ್ನೆಲ್ಲ ನೀಟಾಗಿ ಸ್ವಲ್ಪ ಒಣಗಸಾಕ ಹಾಕಿ ನೋಡ್ರಿ. ಮತ್ತು ಮಳೆ ಇಲ್ದಕ್ಕೆ ಸ್ವಲ್ಪ ಬಾಗ್ಲಾನು ಚೆನ್ನಾಗಿ ಅನ್ಸಾಕತೈತಿ, ತೋರಿಸ್ತಾ ಇದ್ದೀನಿ ನಿಮಗೆ. ಅಂದಹಾಗೆ ಮಂಜುಳಾ ಅವರು ಮಗಳನ್ನ ಕರ್ಕೊಂಡು ಬಂದಾರ. ನಾರ್ಮಲ್ ಆಗೈತ್ರಿ ಡಿಲಿವರಿ, ಹೇಳಿದ್ನೂ ಇಲ್ಲ ಗೊತ್ತಿಲ್ಲ ನಿಮ್ಗೆ, ಬಟ್ ನಾರ್ಮಲ್ ಆಗೈತಿ ಅವ್ರ ಮಗಳದ ಡಿಲಿವರಿ. ಹೆಣ್ಣು ಪಾಪು ಆಗೈತಿ. ಜಿಲೇಬಿನೂ ಬಂದು ಮುಟ್ತು, ಸ್ವೀಟನು ತಿಂದ್ವಿ ನಾವು. ಇಬ್ಬರು ಕೂಡ ಆರೋಗ್ಯವಾಗಿದ್ದಾರೆ. ಮತ್ತು ನಿನ್ನೆ ದಿವಸ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಕೂಡ ಆಗಿ ಮನೆಗೆ ಕರ್ಕೊಂಡು ಬಂದಾರ. ಬಟ್ ನಾನು ಈಗ ಸದ್ಯಕ್ಕಂತೂ ಹೋಗಂಗಿಲ್ಲ, ಯಾಕಂದ್ರೆ ಪಾಪು ಇನ್ನೂ ಸಣ್ಣದಿರ್ತೈತಿ ಮತ್ತು ಅವರು ಕೂಡ ಬಾಣಂತಿ ಇರ್ತಾರೆ. ನಾವು ತಕ್ಷಣನ ಹೋಗಬಾರ್ದು, ಚಲೋ ಅಲ್ಲ. ಅವರೆಲ್ಲ ಈಗ ಸ್ವಲ್ಪ ಒಂದು ತಿಂಗಳರ ಆಗಲಿ ರೀ, ಆಮೇಲೆ ಹೋಗಿ ಭೇಟಿಯಾಗಿ ಬರೋಣಂತ. ಸಾಧ್ಯ ಆದ್ರೆ ನಿಮಗೂ ಕೂಡ ಶೇರ್ ಮಾಡ್ತೀನಂತ ನಾನು.
ನೋಡಿದ್ರಲ್ಲ, ಈಗರ ಎಲ್ಲ ಇಟ್ಟಿದ್ದೆ ನಾವು ಒಣಗಾಕ, ಆಗಲೇ ಮತ್ತೆ ಮಳೆ ಸ್ಟಾರ್ಟ್ ಆಗೇ ಬಿಡುತ್ತೆ ನೋಡ್ರಿ. ಮತ್ತೆಲ್ಲ ತಕೊಂಬಂದೆ ಒಳಗೆ. ಸೊ ಇದಾಗ್ಬಿಡ್ತೈತಿ ಮಳೆಗಾಲದೊಳಗೆ, ಭಾಳ ಬಿಸಿಲು ಬೀಳಂಗಿಲ್ಲ ಅಲ್ರಿ. ಏಟ್ರ ಬಿದ್ದಷ್ಟು ನಾವು ಉಪಯೋಗ ತೊಗೋಬೇಕು ಅನ್ಕೊಳ್ತೀವಿ, ಬಟ್ ಭಾಳ ಹೊತ್ತು ನಿಂದ್ರಂಗಿಲ್ಲ, ಮಳೆನ ಸ್ಟಾರ್ಟ್ ಆಗಿಬಿಡ್ತೈತಿ ನೋಡ್ರಿ. ಸೊ ಮಳೆ ಅಂತೂ ಸ್ಟಾರ್ಟ್ ಆಯ್ತು. ನಾನು ಎಲ್ಲ ಒಳಗಿಟ್ಕೊಂಡಿದ್ದೀನಿ ನೋಡ್ರಿ. ಇಲ್ಲೆಲ್ಲ ಇಟ್ಟಿನ ತಂದು ಮ್ಯಾಗ ಮುಚ್ಚಿನ ಅದಕ್ಕೆ ಕೊಬ್ಬರಿ ಇಟ್ಟೆ ಇದ್ರಾಗ. ಸೊ ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ, ಮಳೆ ಬಂದ ಬಿಡ್ತು.
ಎಕ್ಸಾಕ್ಟಾಗಿ 6 ಗಂಟೆ ಆಯಿತು. ನಾನು ಕೂಡ ಸಾಯಂಕಾಲದೆಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪ ಕೂಡ ಹಚ್ಚಿದೆ. ಇವತ್ತು ಸ್ವಲ್ಪ ಬೇಗನೆ ಹಚ್ಚೀನಿ ದೇವ್ರ ಮುಂದೆ ದೀಪ. ಹಾಗೆ ಅಡುಗೆ ಕೂಡ ಇಟ್ಕೊಂಡಿದ್ದೀನಿ. ಕುಕ್ಕರಿಗೆ ತೊಗರಿಬೇಳೆ ಹಾಕಿ ಸೀಟಿ ಆಯಿತು, ಆಫ್ ಮಾಡೀನಿ. ಜವಾರಿ ಡೊಣ್ಗಾಯಿ ಮೊನ್ನೆನ ಒಂದು ಆರ್ಡ್ರ್ ಸಲುವಾಗಿ ತೊಗೊಂಡು ಬಂದಿದ್ದೆ, ಜಾಸ್ತಿನೇ ತೊಗೊಂಡು ಬಂದಿದ್ದೆ, ಇನ್ನೊಂದು ಸ್ವಲ್ಪ ಎತ್ತಿಟ್ಟಿದ್ದೆ. ಅದು ಜವಾರಿ ಡೊಣ್ಗಾಯಿ ಪಲ್ಯನ ಮಾಡಿದ್ರಾಯಿತು. ಅದ್ರ ಜೊತೆ ಸಪ್ಪನ್ ಬೇಳೆ ಕಾಂಬಿನೇಷನ್ ಸಖತ್ತಾಗಿರ್ತೈತಿ. ಅದಕ್ಕೋಸ್ಕರ ತೊಗರಿಬೇಳೆನ ಕುದಿಸೀನಿ ನಾನು. ಅಂದರೆ ಜಸ್ಟ್ ಒಗ್ಗರಣೆ ಹಾಕ್ಬೇಕ್ರಿ, ಅದಕ್ಕೆ ಉಪ್ಪಷ್ಟ ಹಾಕಬೇಕು, ಖಾರ ಅದು ಏನು ಹಾಕಬಾರ್ದು. ಯಾಕಂದ್ರೆ ಇದು ಜವಾರಿ ಡೊಣ್ಗಾಯಿ ಏನೈತಲ್ಲ ಖಾರ ಖಾರ ಇರ್ತೈತಿ ಪಲ್ಯ. ಅದ್ರ ಜೊತೆ ತೊಗರಿಬೇಳೆದು ಇದೇನಿರ್ತೈತಲ್ಲ ಸಪ್ಪನ್ ಬ್ಯಾಳೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಸಖತ್ತಾಗಿರ್ತೈತಿ, ಟೇಸ್ಟಿಯಾಗಿರ್ತೈತಿ ಜೋಳದ ರೊಟ್ಟಿ ಜೊತೆಗೆ. ಅದಕ್ಕೋಸ್ಕರ ಅದ ಮಾಡಿದ್ರೆ ಆಯ್ತು ಇವತ್ತು ಅಂತ ಹೇಳಿ ಡೊಣ್ಗಾಯಿನೂ ಎತ್ತಿಟ್ಟೀನಿ. ನಂತರದಲ್ಲಿ ಏನೈತಲ್ಲ ಜೋಳದ ರೊಟ್ಟಿ ಆಗಬೇಕು, ಆರಾಮಾಗಿ ಮಾಡಿದ್ರೆ ಆಯ್ತು ಅಂತ ಹೇಳಿ. ಈಗಿನ್ನೂ ಸ್ಟಾರ್ಟ್ 6 ಗಂಟೆ ಆಗ್ಯದಲ್ಲ,
ಸರಿ ಬಿಡು, ಹಾಗಿದ್ರೆ ಬ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ಬಿಟ್ರೆ ಆಯಿತು ಅಂಥೇಳಿ ಎಂಡ್ವರೆಗೆ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಹೊಸ ಸ್ನೇಹಿತರು ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ಗೆ ವಿಸಿಟ್ ಮಾಡಿರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಇದೇ ಥರದ ಜಬರ್ದಸ್ತ್ ಆದ ಬ್ಲಾಗ್ಸ್ ಬರ್ತಿರ್ತಾವೆ ಮತ್ತು ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದ್ಬಿಡ್ತೈತಿ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ಬೋದು ಅಂತ ಕೇಳ್ಕೊಳ್ತೀನಿ ನೋಡ್ರಿ. ಹಾಗೆ ಮತ್ತು ಹಬ್ಬಕ್ಕೆ ಏನಾದರೂ ಆರ್ಡರ್ಸ್ ಕೊಡೋದಿದ್ರೆ ಖಂಡಿತವಾಗ್ಲೂ ಆರ್ಡರ್ಸ್ ಕೊಡ್ರಿ. ಆರ್ಡರ್ಸ್ ಸ್ಟಾರ್ಟ್ ಆಗ್ಯಾವ. ಉಂಡೆ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಏನಾದರೂ ಆರ್ಡರ್ ಕೊಡೋದಿದ್ರು ಕಾಲ್ ಆದರೂ ಮಾಡ್ಬೋದು, ಇಲ್ಲಾಂದ್ರೆ ವಾಟ್ಸಪ್ ಕೂಡ ಮಾಡ್ಬೋದು ಸ್ನೇಹಿತರೆ. ನಾನು ಕೂಡ ನಿಮ್ಮ ಆರ್ಡ್ರ್ ತೊಗೊಂಡು ಫ್ರೆಶ್ ಆಗಿ ಪ್ರೀತಿಯಿಂದ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ತಪ್ಪದ ಆರ್ಡ್ರ್ ಮಾಡಿರಿ. ಸರಿ ಸ್ನೇಹಿತರೆ, ನೋಡೋಣಂತ ಮತ್ತೇನೆಲ್ಲ ಆಗ್ತೈತಿ. ಸೊ ನಂತರ ಸಿಗ್ತೀನಿ ಮತ್ತೆ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ. ಸಾಯಂಕಾಲ ಟೈಮ್ ಇದು, ಒಂದು 6 ಗಂಟೆ ಆಯ್ತು. ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನಾನು. ಮಗ ಬಂದಾನ, ಟ್ಯೂಷನಿಗೆ ಹೋಗ್ತಾನೆ ರೀ ಅವ. ಸ್ವಲ್ಪ ಭೇಟಿಯಾಗಿ ಹೋದ್ರತಂದು ನನ್ನ ಕಡೆ ಬಂದಾನು. ಸೊ ಒಳಗಿದಾನ. ನನ್ನ ಕಣ್ಣು ನೋಡ್ರಿ ಏನಾಗಿದೆ ಸ್ನೇಹಿತರೆ, ರೆಡ್ಡಿಶ್ ಆಗ್ಬಿಟ್ಟೈತಿ. ಆಮೇಲೆ ಬರೇ ತಿಕ್ಕಿಸ್ತಾ ಇದೆ ರೀ, ಹಿಂಗೆ ತಿಕ್ಕಬೇಕು ಅನ್ನಿಸ್ತೈತಿ, ಗುದು ಗುದು ಅಂತೈತೆ ಅಂತಾರಲ್ಲ ಆ ಥರ. ಏನಾಗೈತೋ ಗೊತ್ತಿಲ್ಲ. ಸ್ವಲ್ಪ ಡ್ರಾಪ್ ಹಾಕ್ಕೊಂಡಿದ್ದೆ, ಸ್ವಲ್ಪ ಪರವಾಗಿಲ್ಲ ಅನ್ಸಾಕತೈತಿ, ಗೊತ್ತಿಲ್ಲ. ಭಾಳ ರೆಡ್ ಆಗೈತೆ ನೋಡ್ರಿ ಈ ಕಡೆದ್ದು, ಗೊತ್ತಿಲ್ಲ. ಸಾಯಂಕಾಲದೆಲ್ಲ ನಾನು ಕೂಡ ಇದ್ದಷ್ಟೆಲ್ಲ ಪಾತ್ರೆ ತೊಳೆದು ಕಸ ಗುಡಿಸಿ ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪನೂ ಹಚ್ಚಿದೆ. 6 ಗಂಟೆಗೆ ಹಚ್ಚಿನಿ ಇವತ್ತು ಫ್ರೆಶ್ ಅಪ್ ಆದ ತಕ್ಷಣ. ಸೊ ಆರ್ಡರ್ಸ್ ಅಂತೂ ಸ್ಟಾರ್ಟ್ ಆಗ್ಯಾವ. ಸೊ ನಂದು ಕೂಡ ಕೆಲಸ ಸ್ಟಾರ್ಟ್ ಆಗೈತಿ ಹಬ್ಬದ. ತಕ್ಷಣ ಎಲ್ಲ ಸ್ನೇಹಿತರು ಪಟ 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 ಹಬ್ಬಕ್ಕೆ ಆರ್ಡರ್ ಕೊಡ್ರಿ. ಮಸ್ತಾಗೆ ಟೇಸ್ಟಿಯಾಗಿ ಮತ್ತು ಫ್ರೆಶ್ ಆಗಿ ನಾನು ಕೂಡ ನಿಮ್ಗೆ ಎಲ್ಲನೂ ಮಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ ನೋಡ್ರಿ. ಮತ್ತು ಇವತ್ತು ಹುಣ್ಣಿಮೆ ಇತ್ತು. ಸೊ ಹುಣ್ಣಿಮೆ, ಗುರುಪೂರ್ಣಿಮೆ ಇತ್ತು, ವಿಶೇಷವಾದ ಹುಣ್ಣಿಮೆ ಅಂತಲೇ ಹೇಳ್ಬೋದು. ವಿಶೇಷವಾದ ಪೂಜೆ ಕೂಡ ಆಗಿತ್ತು ಬೆಳಗ್ಗೆ. ಸೊ ಇನ್ನು ನಂತರ ಅಡುಗೆದು ಸ್ಟಾರ್ಟ್ ಮಾಡ್ಕೊಳ್ತೀನಿ ಸಾಯಂಕಾಲದ್ದು, ರಾತ್ರಿ ಊಟಕ್ಕೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನೂ ಕಾವೇರಿ ಬಂದಿಲ್ಲ, ಆಕಿದ ವೇಟಿಂಗ್. ಬರೋ ಟೈಮು ಆಗೈತಿ ಈಗ, ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬರ್ತಾಳೆ. ಸೊ ಲಾಗ್ ಆದರೂ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ನಾನೀಗ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡೆ ಸ್ನೇಹಿತರೆ. ಮಗ ಬಂದಾನ ನೋಡ್ರಿ, ಟ್ಯೂಷನಿಗೆ ಹೋಗ್ತಾನವ 6 ಗಂಟೆ ಅಂದ್ರೆ. ಸೊ ಸ್ವಲ್ಪ ಬಿಫೋರ್ ಬಂದು ನನಗೆ ಭೇಟಿಯಾಗಿ ಹೋದ್ರಾತಂತ ಹೇಳಿ ಬಂದಾನ. ಇಲ್ಲಿಂದ ಸ್ವಲ್ಪ ಹತ್ರ ಆಕೈತಿ ಟ್ಯೂಷನ್, 6 ಗಂಟೆಗೆಲ್ಲ ಸ್ಟಾರ್ಟ್ ಆಗಕ್ಕೆ ಬಂತು, ಇನ್ನೊಂದು 5 ನಿಮಿಷ ಐತಿ. ಏನಪ್ಪ ರಾಜ್ಕುಮಾರ್, ಹೆಂಗೆ ನಡೆದೈತಿ ಸ್ಟಡಿ?
ಎಲ್ಲ ನಡೆದೈತಿ, ಚಲೋ ನಡೆದೈತಿ.
ಹಾಂ, ಮಾಡ್ಬೇಕು ಅಭ್ಯಾಸ.
ಹ್ಞೂ.
ಮತ್ತು ಟ್ಯೂಷನ್ನಾಗೂ ಹೇಳಿದ್ದೆಲ್ಲ ಮುಗಿಸ್ಬೇಕು.
ಹ್ಞೂ.
ಡೈಲಿ ಡೈಲಿ ನೋಟ್ಸ್ ಆಗಿರ್ಬೋದು, ಡೈಲಿ ಹೋಮ್ವರ್ಕ್ ಆಗಿರ್ಬೋದು, ಏನು ಪೆಂಡಿಂಗ್ ಇಟ್ಕೊಳ್ಳೋಂಗಿಲ್ಲ.
ಹ್ಞೂ. ಹ್ಞೂ.
ಚೆನ್ನಾಗಿ ಮಾಡ್ಬೇಕು ಅಭ್ಯಾಸ.
ಹ್ಞೂ.
ನಮ್ಮ ಒಂದು ಸುಪ್ರಭಾತ ಇದೆ ಅಂತ ಹೇಳ್ತಾನವ, ಯಾಕಂದ್ರೆ ಅವ್ನು ಭೇಟಿ ಆದಾಗ ಒಮ್ಮೆ ಇದನ್ನ ಹೇಳ್ತೇನೆ ನಾನು ಅವನಿಗೆ. ಹೌದಲ್ಲೋ?
ಹ್ಞೂ.
ಹಾಂ, ನಾ ಇದನ್ನ ಹೇಳ್ತೇನೇನೋ ಇಲ್ಲೋ?
ಹಾಂ.
ಹಾಂ.
ಸೊ ಮಕ್ಕಳಿಗೆ ಇನ್ನೇನು ಹೇಳ್ಬೇಕು ಹೇಳ್ರಿ, ಹೌದಲ್ರಿ? ಉಣ್ಸೋದು ತಿನ್ಸೋದು ಪ್ರೀತಿ ಅದೆಲ್ಲ ಅದು ಸಕ್ಕೆ ಸೈಡಿಗೆ, ಅದ ಅಭ್ಯಾಸನ ಒಂದು ಸೈಡಿಗೆ ಅಂತ ಹೇಳ್ಬೋದು. ಸೊ ಅದನ್ನಂತೂ ಹೇಳೋದನ್ನ ಅದನ್ನು ತಪ್ಸಕ್ಕೆ ಬರಂಗಿಲ್ಲ. ಸೊ ಯಾವಾಗ ಸಿಗ್ತಾನ ಅವಾಗ ಇದನ್ನ ಹೇಳ್ತೀನಿ, ಫೋನ್ ಮಾಡಿದ್ರು ಇದನ್ನ ಹೇಳ್ತೀನಿ, ಅಪ್ಪಾಜಿ ಅಭ್ಯಾಸ ಮಾಡು, ಅಪ್ಪಾಜಿ ಅಭ್ಯಾಸ ಮಾಡು ಅಂತನ. ಹಂಗೆ ಹಚ್ಕೋದನ? ತಮಿಳ ನೀನು?
ಇಲ್ಲ.
ತಮಿಳಿಯನ್ಸ್ ಹಚ್ಕೋತಾರೆ ಹಿಂಗೆ ಅಡ್ಡ.
ಹ್ಞೂ, ನಾವು ಹಚ್ಕೊಂತೀವಿ.
ಫ್ಯಾಷನ್ ನೋಡ್ರಿ ಇವ್ರದ್ದು.
ನಾವು ಶಾಲೆಗೆ ಹೋಗ್ಬೇಕ್ರಿ, ಹಿಂಗೆ ಹಚ್ಕೊಂತೀವಿ.
ಹ್ಞೂ ಹ್ಞೂ ಹೋಗಿ, ಟೈಮ್ ಆತಲ್ಲ. ಹ್ಞೂ, ಹೋಗಿ ಬಾ.
ಬಾಯ್.
ಬಾಯ್ ಬಾಯ್. ಹ್ಞೂ, ಅಭ್ಯಾಸ ಮಾಡ, ಬಾಯ್.
ಬಾಯ್.
ಅವನಿಷ್ಟು ಬಂದು ಭೇಟಿಯಾಗಿ ಹೋದ್ರೆ ಅವನಿಗೂ ಸಮಾಧಾನ, ನನಗೂ ಸಮಾಧಾನ. ಇಲ್ಲಾಂದ್ರೆ ಅದೇನೋ ಕಳ್ಕೊಂಡಂಗೆ ಆಗ್ಬಿಡ್ತೈತಿ ಹಿಂಗೆ ಅಂಥೇಳಿ. ಟೈಮ್ ಇದ್ರೆ ಬಾಯಪ್ಪ, ಹಾಗೇನಿಲ್ಲ, ಬಂದಿರ್ತಾನ ಟೈಮ್ ಇದ್ರೆ. ಬಟ್ ಈಗ ಆ್ಯಕ್ಚುಲಿ ತಂಗಿ ಕರ್ಕೊಂಬರ್ತಾಳ್ರಿ ಈ ವಾರ, ಬೆಳಗ್ಗೆ ಡ್ಯೂಟಿ ಇರ್ತೈತೆ ಆಕಿದ. ಸೊ ಆಕಿದು ಎಕ್ಸಾಕ್ಟಾಗಿ ಒಂದು 5 ಗಂಟೆಗೆಲ್ಲ ಡ್ಯೂಟಿ ಮುಗಿತೈತಿ. ಹಿಂಗಾಗಿ ಮಗ ಕರ್ಕೊಂಬರಕ್ಕೆ ಈಸಿ ಆಗ್ತೈತಿ ಆಕಿಗೆ. ಉಳೋ ಟೈಮ್ನಾಗ ಪಾಪ ಬಸ್ ಹಿಡ್ದು ಬರಬೇಕು. ಬಸ್ ಟೈಮಿಂಗ್ ಹೆಚ್ಚು ಕಡಿಮೆ ರೀ, ನಮ್ಮ ಏರಿಯಾಗ ಮೊದಲು ಸ್ವಲ್ಪ ಸರಿ ಇಲ್ಲ ಬಸ್ ಟೈಮಿಂಗ್. ಹಿಂಗಾಗಿ ಬರೋಕೆ ಆಗಂಗಿಲ್ಲ. ಬರೋದ್ರೊಳಗಂದ್ರೆ ಟೈಮ್ ಆಗಿಬಿಡ್ತೈತಿ. ಸ್ವಲ್ಪ ಏನಾದರೂ ಫ್ರೆಶ್ ಅಪ್ ಆಗಿ ತಿನ್ಕೊಂಡು ಇದಕ್ಕೆ ಹೋಗ್ತಾನೆ ಟ್ಯೂಷನಿಗೆ. ಹಿಂಗಾಗಿ ಟೈಮ್ ಸಾಲಂಗಿಲ್ಲ. ಈ ವಾರ ಏನೈತಿ, ತಂಗಿ ಕರ್ಕೊಂಬರತ್ತಾಳ, ಸ್ವಲ್ಪ ಬೇಗ ಬರ್ತಾನೆ, ಟೈಮ್ ಇರ್ತೈತಿ. ನಿನ್ನೆಲ್ಲ ನಿನ್ನೆನೂ ಬಂದು ಭೇಟಿಯಾಗಿ ಹೋಗಿದ್ದ. ಸೊ ಇವತ್ತು ಬಂದು ಭೇಟಿಯಾಗಿ ಹೋದ. ನನಗಂತೂ ಭಾಳ ಖುಷಿ ಅವ್ರು ಬಂದ್ರೆ. ಮಗಳಿಗೆ ಈಗಂತೂ ಡಿಸ್ಟರ್ಬ್ ಮಾಡಾಕತ್ತಿಲ್ಲ ನಾನು, ಯಾಕಂದ್ರೆ ಆಕಿನೂ 5:30 ಆಗ್ತೈತ್ರಿ ಸಾಯಂಕಾಲ. ಒಂದು 8 ಗಂಟೆ ಹೋದ್ಲಂದ್ರೆ 5:30ಗೆಲ್ಲ ಬರ್ತಾಳೆ. ಆಕಿಗೆ ಏನು ಡಿಸ್ಟರ್ಬ್ ಮಾಡಕ್ಕೆ ಹೋಗಂಗಿಲ್ಲ, ಯಾಕೆ ಬರಾಕತ್ತಿಲ್ವಾ, ಹಂಗ್ವಾ ಹಿಂಗ್ವಾ ಅಂತ ಏನೂ ಅನ್ನಂಗಿಲ್ಲ. ಫೈನಲ್ ಆಗಿ ಒಂದು 10 ಗಂಟೆ, 9:30 10 ಗಂಟೆಗೆ ಒಂದು ಕಾಲ್ ಮಾಡ್ತೀನಿ ಅಷ್ಟೆ. ಕಾಲ್ ಮಾಡಿ ಮಾತಾಡಿ, ಆಕಿ ಏನಾರ ಅವತ್ತಿನ ದಿವ್ಸದ ಏನಾರ ಹೇಳ್ಕೊಳ್ಳೋದಿದ್ರೆ ಹೇಳ್ಕೊಳ್ತಾಳೆ, ನಂದು ಏನಾರ ಹೇಳ್ಕೊಳ್ಳೋದಿದ್ರೆ ಹೇಳ್ಕೊಳ್ತೀನಿ ಅಷ್ಟೇ. ಅಂದ್ರೆ ಆಕಿದೆಲ್ಲ ಸ್ವಲ್ಪ ಆಕಿ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಏನಾರ ತಿನ್ಕೊಂಡು ಮತ್ತು ಆಕಿದು ಸ್ಟಡಿ ಇರ್ತೈತಿ, ಅದನ್ನೆಲ್ಲ ಮಾಡ್ಕೊಲಿ ಅಂಥೇಳಿ ಡಿಸ್ಟರ್ಬ್ ಮಾಡಕ್ಕೆ ಹೋಗಂಗಿಲ್ಲ. ಸೊ ಈ ರೀತಿಯಾಗಿ ಮಕ್ಕಳದ್ದು ನಡ್ದೈತಿ. ಇವಂತೂ ಇಷ್ಟು ಬಂದ್ರೆ ಖುಷಿ ಅಂತ ಹೇಳ್ಬೋದು. ಇನ್ನು ಪುಟಾಣಿ ತನು ಅಂತೂ ಬಂದ ಬರ್ತಾಳೆ, ಹಿಂಗಾಗಿ ಖುಷಿ ಅಂಥೇಳಿ. ಮತ್ತೇನಿಲ್ಲ ಸ್ನೇಹಿತರೆ, ಅದೇ ಹೇಳ್ದೆ ಎಲ್ಲ ಆರ್ಡರ್ಸು ಸ್ಟಾರ್ಟ್ ಆಗ್ಯಾವ. ಒಂದೆರಡು ಆರ್ಡ್ರು ಬಂದಾವ ಇವತ್ತು, ನೋಟ್ ಮಾಡ್ಕೊಂಡಿದ್ದೀನಿ. ಬಟ್ ಇಷ್ಟು ಬೇಗ ಮಾಡಂಗಿಲ್ಲ, ಇನ್ನೂ ಹಬ್ಬ ದೂರ ಐತಲ್ರಿ, ಹಬ್ಬಕ್ಕಾಗೇನ ಆರ್ಡ್ರ್ ಕೊಡ್ತೀರಿ. ಸೊ ನನ್ನ ಅನುಕೂಲಕ್ಕೆ ಅಂತ ಹೇಳಿ 10 ದಿನ 15 ದಿನ ನಾ ಬಿಫೋರ ಮಾಡಿಡಂಗಿಲ್ಲ, ನಾನು ಸ್ವಲ್ಪ ಫ್ರೆಶ್ ಆಗಿ ಮಾಡಿ ಕಳ್ಸೋಣ ಅಂತ ಹೇಳಿ. ಆದ್ರೆ ತಯಾರಿ ಮಾತ್ರ ಮಾಡ್ಕೊಳ್ತೀನಿ, ಅದ್ರದ್ದೇ ಆದ ಕೆಲವೊಂದು ತಯಾರಿ ಇರ್ತಾವಲ್ಲ, ನಿಮ್ಗಂತೂ ಶೇರ್ ಮಾಡ್ತಾನೆ ಇರ್ತೀನಿ ನಾನು, ಅದನ್ನು ಮಾತ್ರ ರೆಡಿ ಇಟ್ಕೊಳ್ತೀನಿ. ಅಂದ್ರೆ ನಂಗೆ ಫಟಾಫಟ್ ಮಾಡೋಕ್ಕಾಗ್ತೈತೆ ಅಂತ ಹೇಳಿ. ಮತ್ತು ಕೆಲವೊಂದನ್ನು ಮಾಡಿಟ್ರೆ ಈ ತಂಪಿಗೆ ಏನಾಗ್ತವೆ, ಈ ಚಕ್ಕಲಿ ನಿಪ್ಪಟ್ಟು ಏನಾಗ್ತಾವ್ರಿ, ಒಂದು ಸ್ವಲ್ಪ ತಂಪಿಗೆ ಮೆತ್ತಗೂ ಆಗ್ಬೋದು. ಮತ್ತು ಅವಲಕ್ಕಿಗೆ ಬಿಸಿಲು ಸರಿ ಇಲ್ಲ, ಹೀಗಾಗಿ ಸ್ವಲ್ಪ ನೋಡಿಕೊಂಡು ನಾನು ಫ್ರೆಶ್ ಆಗಿ ಮಾಡ್ಬೇಕಂತ ಹೇಳಿ. ಆದರೆ ಇವತ್ತು ಹುಣ್ಣಿಮೆನೂ ಆಯಿತು, ಮತ್ತು ನಂದು ಹಬ್ಬದ ಆರ್ಡರ್ಸು ಸ್ಟಾರ್ಟ್ ಆದವು, ಒಂದೆರಡು ಆರ್ಡರ್ಸು ಬಂದವು, ಖುಷಿ ಆಯಿತು. ಅದಕ್ಕೆ ಫಟಾಫಟ್ ಅಂತ ಎಲ್ಲರೂ ಆರ್ಡ್ರ್ ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ನಾನು ಅಷ್ಟು ಹುರುಪಿಂದ ಖುಷಿಲೇ ಮಾಡ್ತೀನಿ ಅಂಥೇಳಿ. ನಿಮಗೂ ಗೊತ್ತಿದ್ದಾಗೆ ನಂದು ಕಾರ್ ಗ್ಯಾರೇಜ್ನಾಗ ಐತಿ, ಅದನ್ನು ಸ್ವಲ್ಪ ತೊಗೊಂಡು ಬರಬೇಕು. ಏನಾದರೂ ಆಗ್ತೈತಿ, ಎದಕ್ಕಾದರೂ ಆಗ್ತೈತಿ. ಮತ್ತು ಬ್ಲಾಗ್ಸ್ ಎಲ್ಲ ಭಾಳನೇ ಇಷ್ಟಪಡಕತ್ತೀರಿ, ಅದಕ್ಕೆ ಖುಷಿ ಆಗ್ತೈತಿ. ಮತ್ತು ನನ್ನೆಲ್ಲ ಸ್ನೇಹಿತರಿಗೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಗೋಸ್ಕರ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಏನಿಲ್ಲ, ಈ ಒಂದು ಪ್ರೀತಿ ಸಪೋರ್ಟು ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಹೇಳ್ದ ಹಾಗೆ ಕಾವೇರಿ ಇನ್ನೂ ಬಂದಿಲ್ಲ, ನಾನು ಈಗ ಚಹಾ ಮಾಡಕ್ಕೆ ಇಡ್ತೀನಿ. ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯಿತು, ಬೆಳಗ್ಗೆಯಿಂದ ಮಾಡಿರಲಿಲ್ಲ ಅಂಥೇಳಿ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ ಸ್ನೇಹಿತರೆ.
ನೋಡ್ರಿ, ಬಾಂಡೆ ಸಾಯಂಕಾಲ ತೊಳೆದಿದ್ದು ಇಟ್ಟೀನಿ, ಮತ್ತು ಫ್ರಿಜ್ನಾಗಿಂದ ಎಲ್ಲ ಎತ್ತಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ಕಡೆ ಏನೈತಿ, ಮೊದಲಿಗೆ ಚಹಾ ಮಾಡಾಕತ್ತೀನಿ, ಮಗಳು ಕೂಡ ಬಂದಾಳ. ಈಗೇನೈತಿ, ವಟಾಣಿನ ಸ್ವಲ್ಪ ಕುದಿಸ್ಕೊಳ್ತೀನಿ. ಏನೆಲ್ಲ ಸ್ವಲ್ಪ ಸ್ವಲ್ಪ ತರಕಾರಿ ಐತಿ ಅದನ್ನೆಲ್ಲನೂ ಎತ್ತಿಟ್ಕೊಂಡೀನಿ. ಮೇನ್ ಏನಪ್ಪ ಅಂದ್ರೆ ವೆಜಿಟೇಬಲ್ ಪಲಾವ್ ಮಾಡ್ಬೇಕಂತ ಹೇಳಿ ಸೌತೆಕಾಯಿ ರಾಯ್ತಾಕ್ ಬೇಕಲ್ರಿ. ಆನಂತರ ಗಜ್ರಿ, ಬೀನ್ಸು, ಆಲೂಗಡ್ಡೆ ಎಲ್ಲನೂ ಎತ್ತಿಟ್ಕೊಂಡೇನಿ. ವಟಾಣಿನ ಸ್ವಲ್ಪ ಬೇಯಿಸಿ ನಾನು ಪಲಾವಿಗೆ ಹಾಕ್ತೀನಿ, ಯಾಕಂದ್ರೆ ಅವು ಫ್ರೆಶ್ ವಟಾಣಿ ಅಲ್ಲ, ಅದಕ್ಕೋಸ್ಕರ ಬೇಯಿಸ್ಬಿಟ್ರಾಯ್ತು. ಮತ್ತು ಸ್ವಲ್ಪ ಜಾಸ್ತಿ ಇದ್ವು, ಉಳ್ದಂತೆ ಅವನ್ನ ಸ್ವಲ್ಪ ಬಾಯ್ಲ್ ಆಲೂಗಡ್ಡೆ ಇದ್ವು ಎರಡು, ಅದ್ರ ಜೊತೆಗೆ ಪಲ್ಯ ಕೂಡ ಮಾಡಿದ್ರಾಯ್ತು, ಚಪಾತಿ ಜೊತೆಗೆ ಆಗ್ಬಿಡ್ತೈತಿ ಈಗ ರಾತ್ರಿಗೆ ಅಷ್ಟು ಅಂತ ಹೇಳಿ. ಇದ್ದಷ್ಟು ವಟಾಣಿನ ನಾನು ಕುದಿಲಿಕ್ಕೆ ಇಟ್ಟೀನಿ. ಮತ್ತು ಇನ್ನೂ ಇಟ್ಟರೆ ಇನ್ನೂ ಜಾಸ್ತಿ ಮೊಳಕೆ ಬರ್ತಾವ್ರಿ ಅವ, ಅದಕ್ಕೋಸ್ಕರ. ಮಗಳ ಬಂದ್ಲ, ಇವತ್ತು ಹುಣ್ಣಿಮೆ ಆದ್ರಿಂದ ಲೋಬಾನ ಹಾಕಕತ್ತಾಳ ನೋಡ್ರಿ. ಇದು ಲೋಬಾನದ್ದು ಏನಿರ್ತೈತಲ್ಲ ಕುಡ್ಕಿ, ಅದನ್ನು ಹಚ್ಚಿ ಅದ್ರೊಳಗೆ ಸ್ವಲ್ಪ ಬಿಳಿ ಸಾಸಿವೆ, ಆಮ್ಯಾಗ ಒಂದು ಭೀಮಸೇನ್ ಕರ್ಪೂರ ಅಂತ ಬರ್ತೈತಿ, ಅದನ್ನು ಹಚ್ಚಿ ಲೋಬಾನನ ಬೆಳಗಿಸಿದ್ಲ. ಅದ್ರೊಳಗನ ಒಂದಿಷ್ಟು ಬಿಳಿ ಸಾಸಿವೆನ ಹಾಕಿ ಎಲ್ಲ ಮನೆ ತುಂಬ ಅದನ್ನು ಹಿಡಿತಾಳ್ರಿ. ಇದು ಆಲ್ಮೋಸ್ಟ್ ನಾವು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಮಾಡೇ ಮಾಡಿರ್ತೀವಿ. ಬಟ್ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿರಲಿಲ್ಲ ನನಗೆ. ಮೊದಲೆಲ್ಲ ಒಲೆ ಹಚ್ತಿದ್ವಿ, ಒಲೆ ಕಿಚ್ಚ ಸಿಕ್ತಿತ್ತು. ಒಲೆ ಕಿಚ್ಚ ತೊಗೊಂಡು ಲೋಬಾನ್ ಹಾಕಿ ಮನೆ ತುಂಬ ಹಿಡಿದ್ರೆ ಏನಂತೀರಿ, ಎಷ್ಟು ಶಾಂತ ಆಗ್ಬಿಡ್ತೈತಂದ್ರೆ ಒಂಥರ ಪಾಸಿಟಿವ್ ನೋಡ್ರಿ ಮನೆ ಅನ್ನೋದು. ಅದ್ರದ್ದು ಪರಿಮಳನೂ ಆಗಿರ್ಬೋದು, ಮತ್ತು ಒಂಥರ ಏನೋ ನೆಮ್ಮದಿ ಶಾಂತಿ ಸಿಕ್ಕಂಗೆ ಆಗ್ತಿತ್ತು. ಈಗೆಲ್ರಿ ಒಲೆ ಹಚ್ಚಂಗಿಲ್ಲ, ಕಿಚ್ಚ ಇರಂಗಿಲ್ಲ, ಏನಿಲ್ಲ, ಎಲ್ಲ ರೆಡಿಮೇಡ್ ಆಗಿಬಿಟ್ಟೈತಿ. ಇನ್ನೇನು ಇಡ್ಲಿ ತಂದು ಅದನ್ನೆಲ್ಲ ಮಾಡ್ಬೋದು, ಬಟ್ ಈಗೆಲ್ಲ ಒಳ್ಳೆ ಕ್ವಾಲಿಟಿದ ಲೋಬಾನದ್ದೆಲ್ಲನೂ ಕುಡ್ಕಿ ಸಿಗ್ತಾವಲ್ಲ, ಅದನ್ನು ತೊಗೊಂಡು ಬಂದು ಇಟ್ಟಿರ್ತೀನಿ ನಾನು. ಹೀಗಾಗಿ ಅವನ್ನ ಹಚ್ತೀವಿ ನೋಡ್ರಿ. ಸ್ವಲ್ಪ ಚಲೋ ರೀ ಮನೆಯೊಳಗೆ ಇವೆಲ್ಲ ಹಚ್ಚೋದ್ರಿಂದ ನಮ್ದು ನೆಗೆಟಿವಿಟಿ ಏನೈತಲ್ಲ ಅದೆಲ್ಲ ಹೋಗಿ ಮನೆಯೊಳಗೆ ಒಂಥರ ಪಾಸಿಟಿವಿಟಿ ಉಳ್ಕೊಳ್ತೈತಿ, ಬೆಳಿತೈತಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ತಪ್ಪದ ನಮ್ಮ ಮನೆಯೊಳಗೆ ಈ ಥರ ಹಾಕಿ ಹಾಕಿರ್ತೀವಿ. ನೋಡ್ರಿ, ಅದು ನೋಡಾಕ ಒಂದು ಚಂದ ಅಂಥೇಳಿ ಏನೋ ಒಂದು ದೇವಸ್ಥಾನದ ಫೀಲ್ ಆದಂಗೆ ಆಗ್ತೈತಿ ಮನೆ ಅನ್ನೋದು, ಅಷ್ಟು ಶಾಂತ ಆಗ್ತೈತೆ ಅಂತ ಹೇಳಿ ನೋಡ್ರಿ.
ಈ ರೀತಿಯಾಗಿ ಲೋಬಾನ ಹಚ್ಚಿದ್ಲಕಿನೂ. ನಾನು ಹೇಳಿದೆ, ದೀಪ ಅಂತೂ ಹಚ್ಚಿದ್ದೆ ರೀ ನಾನು, ಆದ್ರೆ ಲೋಬಾನ ಒಂದು ಹಚ್ಚಮ್ಮ ಬಂದು ಫ್ರೆಶ್ ಅಪ್ ಆದ್ಲಲ್ಲ ಹೇಳಿದೆ, ಹಚ್ಚಿದ್ಲು. ನಾ ಚಾ ಕಿಟ್ಟಿದ್ದೆ, ಈಗ ಚಾ ಸೋಸಾಕತ್ತಾಳ ನೋಡ್ರಿ. ಚಾ ಸೋಸ್ಕೊಂಡು ಗುಟ್ಲೆ ವಟಾಣಿ ಇಟ್ಬಿಡುವ ಅದ ಒಲೆ ಮೇಲೆ, ವಟಾಣಿ ಕುದಿಲಿ ಅಂತಂದೆ. ಮತ್ತೇನೈತಿ, ಇಬ್ಬರು ಚಹಾ ಕುಡಿತೀವಿ. ಚಹಾ ಕುಡ್ದು ನಾನು ಅಡುಗೆನ ಮಾಡ್ತೀನಿ. ಬಟ್ ಯಾವುದೇ ರೆಸಿಪಿ ಏನು ಶೇರ್ ಮಾಡೋಂಗಿಲ್ಲ, ಯಾಕಂದರೆ ಎಲ್ಲ ಆಲ್ಮೋಸ್ಟ್ ಶೇರ್ ಮಾಡಿದ್ದ ರೆಸಿಪಿನ ಅದಾವ ಇವತ್ತು. ಅದಕ್ಕೋಸ್ಕರ ಸ್ನೇಹಿತರೆ, ಫಟಾಫಟ್ ಅಂತ ರಾತ್ರಿ ಊಟಕ್ಕೆ ಅಡುಗೆ ಮಾಡೋಣಂತ. ಮತ್ತು ದೇವ್ರಿಗೆ ಏನೈತಿ, ಹಾಲು ಬೆಲ್ಲ ಇವತ್ತು ನೈವೇದ್ಯ ಮಾಡಿದ್ವಿ. ಇವತ್ತು ಗುರು ಪೂರ್ಣಿಮೆ. ಸೊ ಒಂದು ಗುರುಗಳ ಒಂದು ಇಷ್ಟವಾದ ನೈವೇದ್ಯ ಅಂತಲೇ ಹೇಳ್ಬೋದು. ಹಾಲಿನ ಪದಾರ್ಥದ ಯಾವುದಾದ್ರೂ ನೈವೇದ್ಯ ಆಗಿರ್ಬೋದು. ಏನೂ ಆಗಲಿಲ್ಲಪ್ಪ ಮಾಡಾಕಂದ್ರೆ ಹಾಲು ಬೆಲ್ಲ ಅಂತೂ ಅತಿ ಶ್ರೇಷ್ಠ. ಹೀಗಾಗಿ ಹಾಲು ಬೆಲ್ಲ ನೈವೇದ್ಯ ಮಾಡಿ ಲೋಬಾನ ಹಾಕಿ ಈಗೇನೈತಿ ನಾವು ಕೂಡ ಚಹಾ ಕುಡಿಯತ್ತೀವಿ ಮತ್ತು ಅಡುಗೆ ಕೂಡ ಮಾಡ್ತೀನಿ ಸ್ನೇಹಿತರೆ.
ಚಹಾದು ಕುಡ್ದಾದ್ಮೇಲೆ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದು ಸ್ವಲ್ಪ ಪಕೋಡ ತಿನ್ನೋಂಗಾಗಿತ್ತು. ಪಕೋಡದ ಹಿಟ್ಟು ಕಲಸಿಟ್ಟೆ. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಮಾಡೀನಿ. ಒಂದೆರಡೆರಡು ಪಕೋಡ ಬರೋ ರಾತಿ ಬಜ್ಜಿ, ನಮ್ಮ ಕಡೆ ಬಜ್ಜಿ ಅಂತೀವಿ, ಒಂದೆರಡೆರಡು ಬಜ್ಜಿ ಬಂದ್ರೆ ಸಾಕಂತ ಹೇಳಿ ಕಲಸಿಟ್ಟೀನಿ. ಹಾಗೆ ಫ್ರಿಜ್ನಾಗ ಒಂದು 4-5 ಚಪಾತಿ ಆಗುವಷ್ಟು ಹಿಟ್ಟಿತ್ತು, ಅದನ್ನು ಕೂಡ ಹೊರಗಿಟ್ಟೀನಿ. ಆಮೇಲೆ ವಟಾಣಿ ಏನು ಕುದಿ ಹಾಕಿದ್ದೆ, ವಟಾಣಿ ಅಂತೂ ಕುದ್ದಿದ್ವು ನಾವು ಚಾಗಿ ಕುಡಿ ಮಟ್ಟ. ಒಂದೆರಡು ಆಲೂಗಡ್ಡೆ ಕುದಿಸಿದ್ದಿತ್ತು, ಎರಡೂ ಸೇರಿ ಮಿಕ್ಸ್ ಮಾಡಿ ಸಿಂಪಲ್ಲಾಗಿ ಪಲ್ಯ ಮಾಡೀನಿ. ಅಷ್ಟು ರುಚಿಯಾಗಿತ್ತು ಅಂತ ಹೇಳ್ಬೋದು. ಇದಾದಮೇಲೆ ವೆಜಿಟೇಬಲ್ ಪಲಾವ್ ಮಾಡೋಂಗಾಗಿತ್ತು ಅಂತ ಹೇಳಿದ್ದೆ, ಎಲ್ಲನೂ ಎತ್ತಿಟ್ಟಿದ್ದೆ, ನಿಮ್ಗೆ ಹೇಳಿದ್ದೆ. ಸೊ ಮಸ್ತಾಗಿ ವೆಜಿಟೇಬಲ್ ಪಲಾವ್ ಕೂಡ ಮಾಡಿದೆ ನೋಡ್ರಿ. ಮೈಲ್ಡ್ ಮಸಾಲ ಹಾಕಿ ಸಖತ್ ಅಂದ್ರೆ ಸಖತ್ ಟೇಸ್ಟಿ ಆಗ್ತೈತಿ ಪಲಾವು. ನಾನಂತೂ ಸಾಕಷ್ಟು ಸರಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇವತ್ತಂತೂ ಜಬರ್ದಸ್ತ್ ಆಗಿತ್ತಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ನೋಡಿದ್ರೂ ಗೊತ್ತಾಗ್ತಾ ಇರ್ಬೋದು. ವೆಜಿಟೇಬಲ್ಸ್ ಅಂದ ತಕ್ಷಣ ಅತಿಯಾಗಿ ವೆಜಿಟೇಬಲ್ಸ್ನೂ ಹಾಕಿಲ್ಲ, ಹಾಗೆ ಪ್ಲೇನ್ ಕೂಡ ಇಲ್ಲ. ಮಸ್ತಾಗಿ ಮಸಾಲೆ ಮತ್ತು ಮಸ್ತಾಗಿ ವೆಜಿಟೇಬಲ್ಸ್ ಎಷ್ಟು ಬೇಕು ಅಷ್ಟು ಹಾಕಿ ವೆರಿ ಟೇಸ್ಟಿಯಾಗಿ ವೆಜಿಟೇಬಲ್ ಪಲಾವ್ ಕೂಡ ರೆಡಿಯಾಗಿತ್ತು. ಮತ್ತು ಪಲಾವ್ ಅಂದಮೇಲೆ ಇದ್ರ ಜೊತೆ ಕಾಂಬಿನೇಷನ್ನು ಬಿಸಿ ಬಿಸಿ ಹಿಂಗನೂ ತಿನ್ಬೋದು, ಬಟ್ ಪಲಾವ್ ಜೊತೆ ರಾಯ್ತಾ ಅಂದ್ರೆ ಭಾಳ ಚಲೋ ಅನಿಸ್ತೈತಿ. ಹೆಂಗೂ ಸೌತೆಕಾಯಿ ಇತ್ತು, ಹಿಂಗಾಗಿ ನಾನು ಕೂಡ ಸೌತೆಕಾಯಿ ಹಾಕಿ ಮಸ್ತಾಗೆ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಟೊಮೆಟೊ, ಹಸಿಮೆಣಸು ಹಾಕಿ ರಾಯ್ತಾ ಕೂಡ ಮಾಡಿದೆ. ಪಲಾವ್ ಜೊತೆ ಬೆಸ್ಟ್ ಕಾಂಬಿನೇಷನ್. ಸೊ ಇದಾಗಿತ್ತು ರಾತ್ರಿ ಊಟಕ್ಕೆ ಅಡುಗೆ ನೋಡ್ರಿ.